ನಮ್ಮ ಎಂಟೈರ್ ಟೀಮ್ ಹೆಸರು ಧರ್ಮಸ್ಥಳ ಟೆಂಪಲ್ ಯೂನಿಯನ್ ಅಂತೇಳಿ. ನಾವೊಂದು 11 ವರ್ಷದಿಂದ ಈ ಸೇವೆ ಮಾಡ್ಕೊಂಡು ಬರ್ತಾ ಇದೀವಿ ಸರ್.
ಎಲ್ಲಿ ಸರ್
ಊರು ಬಂದು ಬೆಂಗಳೂರು ಸರ್. ಬೆಂಗಳೂರಲ್ಲಿ ಎಲ್ಲ ಒಂದೊಂದು ಏರಿಯಾದಿಂದ ಎಲ್ಲ ಫ್ರೆಂಡ್ಸ್ಗಳು ನಾವು ಒಂದು 29 ಜನ ಟೀಮ್ ಇದ್ದೀವಿ. ನಮ್ಮ ಕೈಲಾದಂಥದ್ದು ಎಲ್ಲರೂ ಅವ್ರವ್ರ ಕೈಲಿ ಎಷ್ಟೆಷ್ಟು ಆಗುತ್ತೋ ಕಾಂಟ್ರಿಬ್ಯೂಷನ್ ಮಾಡಿಕೊಂಡು ಎವ್ರಿ ಇಯರು ನಡ್ಸ್ಕೊತಾ ಬರ್ತಾ ಇದೀವಿ ಸರ್.
ಎಷ್ಟು ಖರ್ಚಾಗುತ್ತೆ ನಿಮಗೆ?
ಸರ್ ಮಿನಿಮಮ್ ಆಗುತ್ತೆ ಸರ್ 1-1.25 ಲಕ್ಷ ಆಗುತ್ತೆ ಎಲ್ಲಾನು, ಎಲ್ಲ ನಮ್ಮ ಕಂಪ್ಲೀಟ್ ಯಾತ್ರಾದು ಖರ್ಚು 1ರಿಂದ 1.25 ಲಕ್ಷ ಆಗುತ್ತೆ. ಫ್ರೂಟ್ಸೆಲ್ಲ ಒಂದು 5 ಥರ ಹಣ್ಣುಗಳು ಕೊಡ್ತೀವಿ. ಕಲ್ಲಂಗಡಿ ಹಣ್ಣು ಮತ್ತು ಸೌತೆಕಾಯಿ, ಆರೆಂಜು, ದ್ರಾಕ್ಷಿ, ಮಜ್ಜಿಗೆ ಕೊಡ್ತೀವಿ.
ವರ್ಷ ಇಲ್ಲೇ ಸ್ಟಾಲ್ ಹಾಕ್ತೀರಾ?
ಇದು 11ನೇ ವರ್ಷ ಇಲ್ಲೇ ಆಗಿದ್ದೀವಿ ಸರ್, ಎಲ್ಲೂ ಚೇಂಜೇ ಮಾಡಿಲ್ಲ. 11 ವರ್ಷದಿಂದ ಇಲ್ಲೇ ಆಗ್ತಾ ಇಲ್ಲೇ ರನ್ನಿಂಗ್ ಆಗಿ.
ಎಷ್ಟು ಜನ ಟೀಮಲ್ಲಿ ಎಷ್ಟು ಜನ ಇದ್ದೀರಿ ನೀವು?
ಸರ್ ಟೋಟಲ್ 29 ಮೆಂಬರ್ಸ್ ಇದ್ದೀವಿ. ಅದರಲ್ಲಿ ಕೆಲವ್ರು ಮಿಸ್ ಆಗ್ತಾರೆ ಕಾರಣಾಂತರದಿಂದ, ಬರೋಕ್ಕೆ ಇಷ್ಟ ಇರುತ್ತೆ ಬಟ್ ಕೆಲವೊಂದು ಎಮರ್ಜೆನ್ಸಿ ಪರ್ಪಸಲ್ಲಿ ಬರಲ್ಲ. ಅದ್ರ ಮಿನಿಮಮ್ ಒಂದು 18ರಿಂದ 20 ಜನ ಅಂತೂ ಬಂದೇ ಬರ್ತೀವಿ ಸರ್ ಎವ್ರಿ ಇಯರ್.
ಎಷ್ಟು?
ಸರ್ 1100 kg ತರ್ತೀವಿ ಸರ್ ಕಲ್ಲಂಗಡಿ. ಕಲ್ಲಂಗಡಿ 1100 kg, ಸೌತೆಕಾಯಿ ಒಂದು 250 kg, orange ಒಂದು 250 kg, ದ್ರಾಕ್ಷಿ ಒಂದು 120, ಬಾಳೆಹಣ್ಣು ಒಂದು 150 kg. ಬಾಳೆಹಣ್ಣು ಖಾಲಿ ಆಗಿದೆ. ಮಜ್ಜಿಗೆ 1000 ಪ್ಯಾಕೆಟು. ಮಜ್ಜಿಗೆ ಇನ್ನೊಂದು ಫೈನಲ್ ಸ್ಟೇಜಲ್ಲಿದೆ
ಯಾವ ಉದ್ದೇಶದಿಂದ ಈ ಸೇವೆ ಮಾಡ್ತಿದ್ದೀರಾ?
ಸರ್. ನಾವು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಒಂದು 3 ಮೆಂಬರು ಪಾದ ನಡ್ಕೊಂಡು ಹೋಗೋಣ ಧರ್ಮಸ್ಥಳಕ್ಕೆ ಅಂತೇಳಿ ಕೊಟ್ಟಿಗೆಹಾರದಿಂದ ನಡ್ಕೊಂಡೋಗಿ ದರ್ಶನ ಮಾಡೋಣ ಅಂತ ಟ್ರೈ ಮಾಡ್ದೋ. ನಮಗೆ ಯಾಕೋ ಆಗಲಿಲ್ಲ. ನಾವು ಅದು ಅಟ್ಲೀಸ್ಟ್ ನಡ್ಕೊ ಬರೋರ್ಗಾದ್ರೂ ಸೇವೆ ಮಾಡೋಣ ಅಂತೇಳಿ ಆ ಒಂದು ಕಾರಣದಿಂದ ನಾವು ಎವ್ರಿ ಇಯರು ಈ ಕೆಲಸನ ಮಾಡ್ತಾ ಇದೀವಿ ಸರ್. ಎಲ್ಲರೂ ಅನ್ನದಾನ ಮಾಡ್ತಾ ಇದ್ದಾರೆ, ಬಟ್ ಯಾರು ಹಣ್ಣು ಮತ್ತೆ ಈ ಥರ ಸೌತೆಕಾಯಿ ಈ ಥರ ಯಾರು ಕೊಡ್ತಿಲ್ಲ. ಅದನ್ನ ನೋಡಿ ನಾವು ಸ್ಟಾರ್ಟ್ ಮಾಡಿದ್ವಿ
ಎಲ್ಲಿ ಅರ್ಧದಲ್ಲಿ ನಿಲ್ಲಿಸಿದ್ರಿ ಅವತ್ತು ಪಾದಯಾತ್ರೆ?
sir. Charmundi Ghat last sir. ಕೊಟ್ಟಿಗೆಹಾರದಿಂದ ಚಾರ್ಮುಡಿ ಘಾಟ್ ಬರೋಷ್ಟೊತ್ತಿಗೆ ಮಂಜುನಾಥ ಸ್ವಾಮಿ ನೋಡ್ಬಿಟ್ಟು ಸರ್. ಅದಕ್ಕೆ ಯಾವತ್ತಿಂದ ಅಟ್ಲೀಸ್ಟ್ ನಡ್ಕೊಂಡ್ ಬರ್ತಾರಲ್ಲ ಅಂಥವ್ರಿಗೆ ನಮ್ಮ ಕಡೆಯಿಂದ ಏನ್ ಕೈಲಾದಂಥ ಸೇವೆ ಮಾಡೋಣ ಅಂತೇಳಿ ಅವತ್ತಿಂದ ಸ್ಟಾರ್ಟ್ ಮಾಡ್ತೀವಿ.
ಇಲ್ಲಿ ಪ್ರತಿಯೊಬ್ಬರು ನಾವು ನೋಡ್ತೀವಿ, ಇಲ್ಲಿ ಪ್ರತಿಯೊಬ್ಬರು ಬರೋದು ಬರೀ ಕಾಲಲ್ಲಿ ಬರ್ತಾರೆ. ಎಷ್ಟೋ ಜನಕ್ಕೆ ನಡೆಯಕ್ ಆಗ್ತಾ ಇರಲ್ಲ. ಅವ್ರ ಪರಿಸ್ಥಿತಿ ಎಲ್ಲ ನೋಡಿದಾಗ ನಾವು ಕೈಲಾದಷ್ಟು ನಾವು ಏನಾದ್ರು ಒಂದು ಮಾಡ್ಬೇಕನ್ನೋ ಉದ್ದೇಶ ನಮಗೂ ಇತ್ತು. ಸೊ ಇದನ್ನೆಲ್ಲ ನೋಡಿ ಸ್ಟಾಪ್ ಮಾಡ್ಬೇಕನ್ನೋ ಮನ್ಸು ಬರ್ತಾ ಇಲ್ಲ. ಪ್ರತಿ ಇನ್ನೂ ಜಾಸ್ತಿ ಮಾಡ್ತೀವಿ ಹೊರತು ಇನ್ನು ಕಮ್ಮಿ ಅಂತ ಮಾಡಲ್ಲ.
ಹೋದ ವರ್ಷಕ್ಕಿಂತ ಈ ಸಲ ಎಷ್ಟು ಜಾಸ್ತಿ ಮಾಡಿದ್ರಿ?
ಸರ್ ಈ ವರ್ಷ ಒಂದು 250 kg ಜಾಸ್ತಿ ಮಾಡಿದೀವಿ ಸರ್. ಮತ್ತೆ ಮಜ್ಜಿಗೆ ಬಂದು ಲಾಸ್ಟ್ ಇಯರ್ 250 ಪ್ಯಾಕೆಟ್ ತೊಗೊಂಡಿದ್ದು, ಈ ಸರಿ 1000 ಪ್ಯಾಕೆಟ್ ಹಾಕಿದ್ವಿ ಮಜ್ಜಿಗೆ. ಮತ್ತೆ ಇದು ಬಂದು ಫಸ್ಟು ಬಂದು ಚಿಕ್ಕದಾಗಿತ್ತು ಇದು ಹಾಕ್ಸಿದ್ದು, ಈ ಸರಿ ದೊಡ್ಡದಾಗಿ ಹಾಕ್ಸಿದೀವಿ ರೆಸ್ಟ್ ಮಾಡೋದಕ್ಕೆ. ಅಲ್ಲಿವರೆಗೂ ಒಂದು 50 ಚೇರು, ಮತ್ತೆ ಒನ್ ಡೇ ಬಿಫೋರೇ ಹಾಕ್ಬಿಡ್ತೀವಿ. ನೈಟ್ ಬಂದು ರಾತ್ರಿ ಕಂಪ್ಲೀಟ್ಲಿ ಫುಲ್ ಮಲಗಿದ್ರು ಇದರಲ್ಲಿ ಎಲ್ಲ ರೆಸ್ಟ್ ಮಾಡೋಕ್ಕೆ.
ಪಾದಯಾತ್ರೆಗಳೆಲ್ಲ ಬಂದು ಮಾಡಿದ್ವಿ.
ಪಾದಯಾತ್ರೆಗಳು ಬಂದು ಮಲ್ಕೊಂಡಿದ್ರು. ನಾವು ಒನ್ ಡೇ ಬಿಫೋರ್ ಇದು ಮಾಡ್ತೀವಿ. ಮತ್ತೆ ಇಲ್ಲಿ ಲೋಕಲ್ ಒಬ್ರು ಇದ್ದಾರೆ, ಅವರು ರತ್ನಾಕರ್ ಅಂದ್ಬಿಟ್ಟು, ಅವ್ರು ನಮ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ಆಮೇಲೆ ಎದುರುಗಡೆ ಮನೆಯವರು 11 ವರ್ಷದಿಂದ ಸಪೋರ್ಟ್ ಮಾಡ್ತಾರೆ.
ಒಂದು 4 ಡೇಸ್ ಮುಂಚೆನೇ ಹೇಳ್ತೀವಿ. ಮತ್ತೆ ಎದುರುಗಡೆ ಮನೆಯವ್ರು ನಮ್ಮ ಕಾರು ಮತ್ತೆ ನಮ್ದು ಏನಿದ್ರೆ ನಮ್ಮದು ಏನೇ ಐಟಮ್ ಇರುತ್ತಲ್ಲ, ನಾವು ಇಲ್ಲಿ ಏನು ಐಟಮ್ ಇಟ್ಟಿರ್ತೀವಿ ಎಲ್ಲ ಅವ್ರ ಮನೇಲಿ ಇಟ್ಟಿರ್ತೀವಿ, ಅವ್ರು ಸಪೋರ್ಟ್ ಮಾಡ್ತಾರೆ ಎದುರುಗಡೆ ಅವರು. ಅವ್ರ ಸಪೋರ್ಟಿಂದಾನೇ ನಾವು ಇಷ್ಟು ವರ್ಷ ಮಾಡೋದಕ್ಕೆ ಸಾಧ್ಯವಾಯ್ತು
ಇನ್ನೊಂದು ಎಷ್ಟು ವರ್ಷ ನೀವು ಇದನ್ನು ಕಂಟಿನ್ಯೂ?
ಸರ್. ನಾವು ಈ ಗ್ರೂಪ್ ಎಷ್ಟು ವರ್ಷ ಅಂತ ಹೇಳಲ್ಲ, ನಮ್ಮ ಜೊತೆಲಿ ಇದು ಆಡಾಗ್ತಾ ಹೋಗ್ತಾ ಇರ್ತದೆ ಹೊರತು ಸ್ಟಾಪ್ ಆಗಲ್ಲ ಸರ್.
ಎಲ್ಲಿ ತನಕ ಬದುಕಿರ್ತೀವೋ ಅಲ್ಲಿ ತನಕ ಮಾಡ್ತೀವಿ.
ಇದು ಲೈಫ್ ಟೈಮ್ ಅಂತ ಇರುತ್ತೆ.
ಇದು ಲೈಫ್ ಟೈಮ್ ಮಾಡ್ಬೇಕಂತ ಬೇರೆಯವ್ರು ನಡ್ಸ್ಕೊಂಡು ಹೋದ್ರು we are happy.
ನಾವು ಇಲ್ಲ ಅಂದ್ರೂ ಇನ್ಯಾರಾದ್ರೂ ಬೇರೆಯವರಾದ್ರೂ ಒಬ್ರಾದ್ರೂ ನಡ್ಸ್ಕೊಂಡು ಹೋಗ್ತಾರೆ ಸರ್.
ನಮ್ಮ ಮಕ್ಕಳು ನಡೆಸ್ಬೋದು.
ಇಲ್ಲಿ ಅದಕ್ಕೇನು ಹೇಳೋದು, ಇಲ್ಲಿ ಏನಾಗಿದೆ, ನಮ್ಮ ಗ್ರೂಪಲ್ಲಿ 20ರಿಂದ 25 ಜನ ಮೆಂಬರ್ಸ್ ಇದ್ದೀವಿ. ಎಲ್ಲರೂ ಇನಿಷಿಯೇಟ್ ತಗೋತೀವಿ ಇಲ್ಲಿ. ಈಗ ನಾವು ಒಬ್ರು ಈ ವರ್ಷ ನಾವು ಮಾಡಿದೀವಿ ಅಂದ್ರೆ ಮುಂದಿನ ವರ್ಷ ಇನ್ನೊಬ್ರು ಇನಿಷಿಯೇಟ್ ತಗೊಳ್ತಾರೆ. ಸೊ ಹಾಗಾಗಿ ನಮ್ಗೆಲ್ಲೂ ಕಾಣಿಸ್ತಾ ಇಲ್ಲ ನಾವು ಸ್ಟಾಪ್ ಮಾಡ್ತೀವಿ ಅಂತ ಯಾವ್ದು ಉದ್ದೇಶ. ಯಾಕೆಂದ್ರೆ ಒಬ್ಬರೇ ಒಂದು ಇದ್ರದಲ್ಲಿ ಆಗ್ತಾ ಇದೆ ಅಂದ್ರೆ ಅದು ಮೇ ಬಿ ಸ್ಟಾಪ್ ಆಗ್ಬಿಡೋದು. ಈಗ ಅಂದ್ರೆ ಟೀಮ್ ವರ್ಕ್ ಇಂದ ಮಾಡ್ತಾ ಇರೋದ್ರಿಂದ ಅವರು ಮತ್ತೊಬ್ರು ಯಾರು ಗ್ರೂಪ್ ಆಗ್ತಾನೆ ಇರ್ತಾರೆ. ಸೊ ಹಾಗಾಗಿ ಕಂಟಿನ್ಯೂ ಆಗೇ ಆಗುತ್ತೆ ಅನ್ನೋ ಒಂದು ಇದಿದೆ, ಕಾನ್ಫಿಡೆಂಟ್ ಇದೆ.
ಸರ್, ಎವ್ರಿ ಇಯರ್ ಬಂದು ನಮ್ಗೆ ಜಾಯಿನ್ ಮಾಡ್ಕೊಳ್ಳಿ, ನಮ್ಮ ಗ್ರೂಪ್ ಜಾಯಿನ್ ಮಾಡ್ಕೊಳ್ಳಿ ಅಂತ ಯಾರಾದರೂ ಮಿನಿಮಮ್ ಒಂದು 2 to 3 members ಅಂತೂ ಜಾಯಿನ್ ಆಗ್ತಾನೆ ಇರ್ತಾರೆ ಸರ್ ಎವ್ರಿ ಇಯರ್. ನಾವು ನೋಡಿ ನೋಡಿ ಯಾರು ಸೆಟ್ ಆಗ್ತಾರೆ, ಯಾಕಂದ್ರೆ ಇಲ್ಲಿ ಒಂದು ಎಂಟೈರ್ ಟೀಮ್ ಕಟ್ಟಿದೀವಿ. ಯಾರಾದ್ರೂ ಒಬ್ರು ಇಬ್ರು ಬಂದು ಸೆಂಟ್ರಲ್ ಬಂದು ಎಂಟೈರ್ ಟೀಮ್ನ ಇದು ಮಾಡೋ ಥರ ಚಾನ್ಸ್ ತಗೋಬಾರ್ದು ಅಂತೇಳಿ ನಾವು ಬರೋರ್ಗೆಲ್ಲ ಅಲೋ ಮಾಡಲ್ಲ. ಅವೆಲ್ಲ ಅದರಲ್ಲಿ ನೋಡಿ ನೋಡಿ ಯಾರು ನಮಗೆ ಕರೆಕ್ಟಾಗಿ ಗ್ರೂಪ್ಗೆ ಇದಾಗ್ತಾರೆ, ಫಿಟ್ ಆಗ್ತಾರೆ, ನಮ್ಮ ಇದಕ್ಕೆ ಎಲ್ಲಕ್ಕೂ ಫಿಟ್ ಆಗ್ತಾರೆ. ನಾವು ನೈಟಲ್ಲಿ ಬಂದು ಇಲ್ಲೇ ನೈಟ್ ಹೊರಗಡೆ ಮಲ್ಕೊಂತೀವಿ. ನಾವು ಯಾವುದೇ ಥರದ್ದು ರೂಮ್ ಮಾಡಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ ಇದು ಮಾಡಲ್ಲ. ನೈಟ್ ಇಲ್ಲಿ ಮಲ್ಕೊಂತೀವಿ. ನಾರ್ಮಲಿ ಪಾದಯಾತ್ರೆಗಳು ಹೆಂಗೆ ಸ್ನಾನ ಮಾಡ್ಕೊಂತಾರೋ ನೇತ್ರಾವತಿ ನದಿಲಿ, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಎಲ್ಲ ಆದ್ಮೇಲೆ ಬಂದು ಮಂಜುನಾಥ ಸ್ವಾಮಿ ಪೂಜೆ ಮಾಡಿ, ಇಲ್ಲಿ ಪೂಜೆ ಸ್ಟಾರ್ಟ್ ಆದ್ಮೇಲೆ ನೆಕ್ಸ್ಟ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ ಸರ್.
ಈಗ ಯಾವಾಗ ಕ್ಲೋಸ್ ಮಾಡ್ತೀರಿ?
ಇದು ಎಲ್ಲಿವರೆಗೂ ಅಂದ್ರೆ 4:30ಗೆಲ್ಲ ಖಾಲಿ ಆಗ್ಬಿಡುತ್ತೆ ಸರ್. ನಾರ್ಮಲಿ ನಾವು ಲಾಸ್ಟ್ ಇಯರ್ 4:30ಗೆಲ್ಲ ಆಗಿತ್ತು. ಈ ಸಾರಿ ಅದಕ್ಕೆ ಒಂದು 250 ಕೆಜಿ ಜಾಸ್ತಿ ಹಾಕಿದೀವಿ. ಒಂದು 4:30 5 ಗಂಟೆಗೆಲ್ಲ ಖಾಲಿ ಆಗುತ್ತೆ.
ನಾಳೆ ಕೂಡ ಇದೆಯಾ?
ನಾಳೆ ಇಲ್ಲ ಸರ್, ಒನ್ ಡೇ ಮಾಡ್ತೀವಿ ಸರ್.
ನಾಳೆ ನೀವು ದರ್ಶನ ಮಾಡಕ್ಕೆ ಹೋಗ್ತೀರಾ?
ನಾಳೆ ಬೆಳಗ್ಗೆನೆ ದರ್ಶನ
ನಾಳೆ ಬೆಳಗ್ಗೆ ದರ್ಶನ.
ಬೆಳಗ್ಗೆ ದರ್ಶನ.
ಮಾಡಕ್ ಹೋಗ್ತೀವಿ ಸರ್.
ಸಂಜೆ ನೈಟ್ ನಿಲ್ತೀರಿ ರಥೋತ್ಸವ?
ಇಲ್ಲ, ನೈಟ್ ನಿಲ್ಲಲ್ಲ ಸರ್.
ಇಲ್ಲ ಇಲ್ಲ.
ಎಲ್ಲರೂ ಬೇರೆ ಬೇರೆ ಜಾಬ್ಗಳಿಂದ ಬಂದಿರ್ತೀವಿ. 3 ಡೇಸು ನಿನ್ನೆ ಬಂದು ಫ್ರೂಟ್ ಪರ್ಚೇಸ್ ಮಾಡಕ್ ಹೋಗಿರ್ತೀವಿ, ನಿನ್ನೆನೂ ರಜೆ ಇರುತ್ತೆ, ಮತ್ತೆ ಇವತ್ತು ರಜೆ ಇರುತ್ತೆ, ನಾಳೆನೂ ರಜೆ ಇರುತ್ತೆ. ಇಲ್ಲಿ ಕೆಲವರೆಲ್ಲ ವರ್ಕ್ ಮಾಡ್ತಿದ್ದಾರೆ. 3 ಡೇಸ್ 4 ಡೇಸ್ ಅಂದ್ರೆ ರಜಾ ಜಾಸ್ತಿ ಕೊಡಲ್ಲ. ನಾವೆಲ್ಲ ಬೇರೆ ಬೇರೆ ಇದರಲ್ಲಿ ಪ್ರೊಫೆಷನಲ್ ಇರೋರು. ಆ 3 ಡೇಸೇ ಜಾಸ್ತಿ ರಜಾ ಆಗುತ್ತೆ, ಅದಕ್ಕೆ ಉಳ್ಕೊಳ್ಳಲ್ಲ. ನಾಳೆ ಹೊರಟ್ಬಿಡ್ತೀವಿ ಸರ್ ನಾಳೆ.